ನಮಸ್ಕಾರ ರೀ ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪಾ ಅಂದ್ರ, ನಮ್ಮ ಉತ್ತರ ಕರ್ನಾಟಕ ಒಳಗ ಫುಲ್ ನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ಜಗು ಸ್ಪರ್ಧೆ ರೇಸ್ ನಡೀತಾವ್ರಿ. ಆ ರೇಸ್ ಇದೆ ಎಲ್ಲೈತಿ, ಎಲ್ಲಿದ ವಿಡಿಯೋ ಐತಿ ಅಂದ್ರೆ ನೋಡ್ರಿ, ಬೆನಕಟ್ಟಿ ಕನ್ನದಾಗಿಂದ ವಿಡಿಯೋ ಐತಿ ನೋಡ್ರಿ. ಇದ ಗೌಡ್ರಿ ಗುಮ್ಮಗುಳಿ ವರ್ಸಸ್ ನಾಗರಹಾವು ಐತಿ ನೋಡ್ರಿ. ಹಂಗ ಜ- ಸ್ವರಾಜ್ ವರ್ಸಸ್ ಜಾಯಿಂಟ್ ಫುಲ್ ಅನಾಹುತ್ಲೆ ಫುಲ್ ತಿಂಡಿಲೆ ಎರಡು ಟ್ರ್ಯಾಕ್ಟರ್ ಅನಾಹುತ್ಲೆ ಆಡ್ಯಾವ ನೋಡ್ರಿ. ನೋಡುನ್ ಬರ್ರಿ ವಿಡಿಯೋದಾಗ ಯಾವ್ದ ವಿನ್ ಆಗೈತಿ, ಏನಾಗೈತಿ, ಎಲ್ಲಾರು ಹೋಗಿ ನೋಡ್ರಿ. ಹಂಗ ಇನ್ನು ಯಾರ್ಯಾರ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಇದಷ್ಟು ಆದಷ್ಟು ಈ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಮಾಡ್ರಿ, ಎಲ್ಲರಿಗೂ ಗೊತ್ತಾಗಲಿ. ಫುಲ್ ಅನಾಹುತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ರೇಸ್ ನಮ್ಮ ಉತ್ತರ ಕರ್ನಾ ಕರ್ನಾಟಕದಾಗ ಇರ್ತಾವು. ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡ್ರಿ.
ಯಾರು ಕೈ ಮಾಡಬೇಡ್ರಿ.
ನಮಸ್ಕಾರ ರೀ ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪಾ ಅಂದ್ರ, ನಮ್ಮ ಉತ್ತರ ಕರ್ನಾಟಕ ಒಳಗ ಫುಲ್ ನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ಜಗು ಸ್ಪರ್ಧೆ ರೇಸ್ ನಡೀತಾವ್ರಿ. ಆ ರೇಸ್ ಇದೆ ಎಲ್ಲೈತಿ, ಎಲ್ಲಿದ ವಿಡಿಯೋ ಐತಿ ಅಂದ್ರೆ ನೋಡ್ರಿ, ಬೆನಕಟ್ಟಿ ಕನ್ನದಾಗಿಂದ ವಿಡಿಯೋ ಐತಿ ನೋಡ್ರಿ. ಇದ ಗೌಡ್ರಿ ಗುಮ್ಮಗುಳಿ ವರ್ಸಸ್ ನಾಗರಹಾವು ಐತಿ ನೋಡ್ರಿ. ಹಂಗ ಜ- ಸ್ವರಾಜ್ ವರ್ಸಸ್ ಜಾಯಿಂಟ್ ಫುಲ್ ಅನಾಹುತ್ಲೆ ಫುಲ್ ತಿಂಡಿಲೆ ಎರಡು ಟ್ರ್ಯಾಕ್ಟರ್ ಅನಾಹುತ್ಲೆ ಆಡ್ಯಾವ ನೋಡ್ರಿ. ನೋಡುನ್ ಬರ್ರಿ ವಿಡಿಯೋದಾಗ ಯಾವ್ದ ವಿನ್ ಆಗೈತಿ, ಏನಾಗೈತಿ, ಎಲ್ಲಾರು ಹೋಗಿ ನೋಡ್ರಿ. ಹಂಗ ಇನ್ನು ಯಾರ್ಯಾರ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಇದಷ್ಟು ಆದಷ್ಟು ಈ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಮಾಡ್ರಿ, ಎಲ್ಲರಿಗೂ ಗೊತ್ತಾಗಲಿ. ಫುಲ್ ಅನಾಹುತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ರೇಸ್ ನಮ್ಮ ಉತ್ತರ ಕರ್ನಾ ಕರ್ನಾಟಕದಾಗ ಇರ್ತಾವು. ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡ್ರಿ.
ಯಾರು ಕೈ ಮಾಡಬೇಡ್ರಿ.
ನಡಬಾರ್ಕಿನ ಎಕ್ಸಲ್
ಗಾಡಿ ಹೊಡ್ಯಾರ್ರಿ. ನೀವು ಯಾರು ಮುಂದಕ್ಕೆ ಬರ್ಬೇಡ್ರಿ ಸಚಿನ. ಅವ್ರ ಹಿಂದಕ್ಕೆ ಸರ್, ಸಿದ್ದಪ್ಪ, ನೀನು ಹಿಂದಕ್ಕೆ ಸರ್ರಿ. ನೀವು ಸೈಡ್ ಸರ್.
ಬರ್ರಿ, ಸೈಡ್ ಬರ್ರಿ. ದಯಮಾಡಿ ಯಾರಿಗಾದ್ರೂ ಅನಾಹುತ ಆದ್ರೆ ಜಾತ್ರೆ ಎಲ್ಲ ಕಮಿಟಿಯವರು ಸೈಡ್ ಬರ್ರಿ.
ನಾ ಹೇಳಿಲ್ಲ, ನಾ ಹೇಳಿನಿ.
ರಾಜು
ನಾವ್ ಮ್ಯಾಲ ಬಿಡ್ಬೇಕು ಗಾಡಿ.
ರಾಜು ಕಾಣದ ಹುಷಾರಲ್ಲಿ. ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ, ಮುಂದೆ ಸೈಡ್ ಬರ್ರಿ. ಏ, ಮನುಷ್ಯಂತರ ಐತಲ್ಲ. ಸೈಡ್ ಬರ್ರಿ. ಅನಾಹುತ ಆದ್ರೆ ಏನ್ ಮಾಡಾರ?
ಏ
ಸರ್ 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 ಬಿಡ್ರಿ. ಗಾಡಿ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಬರಕ್ ದಾರಿ ಬಿಡ್ರಿ, ಹೋಗಾಕ ಬರಾಕ.